Hi guys, welcome back to my YouTube channel Chandu's Lifestyle. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ವ್ಲಾಗ್ ಮಾಡೋ ಯಾವುದೂ ಪ್ಲ್ಯಾನ್ಸ್ ಇರಲಿಲ್ಲ ಗೈಸ್. ಸಡನ್ನಾಗಿ ಏನಕ್ಕೋ ಬೇಜಾರು ಅನ್ನಿಸ್ತಿತ್ತು. ಅಟ್ಲೀಸ್ಟ್ ವ್ಲಾಗ್ ಮಾಡ್ತಾ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಬೇಜಾರು ಹೋಗುತ್ತೆ ಅಂತೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು 2 ಗಂಟೆ. ನಾನು ಇವಾಗ ತಾನೇ ಊರಿಂದ ಬಂದೆ. ನಾನು ಯಾವಾಗ ಎಲ್ಲಿರ್ತಿದ್ದೀನಿ, ಏನು ಮಾಡ್ತಿದ್ದೀನಿ, ನಿಮಗೇನು ಅಪ್ಡೇಟ್ಸ್ ಕೊಡೋಕ್ಕಾಗ್ತಿಲ್ಲ. ಸೊ ಆದಷ್ಟು ಬೇಗ ಎಲ್ಲ ರೆಗ್ಯುಲರಾಗಿ ವ್ಲಾಗ್ ಮಾಡ್ತಾ ನಿಮಗೆ ಎಲ್ಲ ಶೇರ್ ಮಾಡ್ತೀನಿ. ನಂದು ಲಾಸ್ಟ್ ವ್ಲಾಗ್ ಬಂದು A to Z food challenge ಮಾಡಿದ್ದೆ. ನಿಮ್ಮೆಲ್ರಿಗೂ ಆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನಗೂ ಇಷ್ಟ ಆಯಿತು, ನೋಡಿದೆ, ಒಂದು 2-3 ಸಲ ನೋಡಿದೆ ನಾನು. ಆ ವಿಡಿಯೋದಲ್ಲೇ ನೀವು ನೋಡ್ದಂಗೆ ನನ್ನ ಮಗಳಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಆಲ್ಮೋಸ್ಟು ದೇವಸ್ಥಾನ ಓಪನಿಂಗ್ ಟೈಮಿಂದನೂ ಅವಳಿಗೆ ಫೀವರು, ಕೋಲ್ಡು, ಕಾಫಿ ಥರ ಬರ್ತಿರೋದು ಹೋಗ್ತಿರೋದು ಈ ಥರ ರಿಪೀಟ್ ಆಗ್ತಾನೇ ಇತ್ತು. ಆ ಫುಡ್ ಚಾಲೆಂಜ್ ವ್ಲಾಗಲ್ಲೂ ಅವಳಿಗೆ ಜ್ವರ ಇರಲಿಲ್ಲ, ಬಟ್ ಕಾಫ್ ಇತ್ತು, ಕಾಫು ಮತ್ತು ಕೋಲ್ಡ್ ಇತ್ತು. ಅದಾದ ವೀಡಿಯೋ ಮಾಡಿದೊಂದು 2 ದಿನಕ್ಕೇ ಮತ್ತೆ ಫೀವರ್ ಸ್ಟಾರ್ಟ್ ಆಯಿತು, ಕಾಫ್ ಬಂದರೆ ಅವಳಿಗೆ ವಾಮಿಟ್ಟು ಮತ್ತು ಊಟ ಏನೂ ಮಾಡ್ತಿರ್ಲಿಲ್ಲ, ವಾಮಿಟ್ ಮಾಡ್ತಿದ್ಲು, ಊಟ ಏನೂ ಸೇರ್ತಿರ್ಲಿಲ್ಲ. ಇದೆಲ್ಲ ಜಾಸ್ತಿಯಾಗಿ ನಾನು ಊರಿಗೆ ಹೊರಟೋದೆ, ಮೈಸೂರಿನಿಂದ ಊರಿಗೆ ಹೋದೆ. ಅಲ್ಲಿ ನಾನು ರೆಗ್ಯುಲರಾಗಿ ತೋರಿಸ್ತಿದ್ದದ್ದು ಕ್ಲಿನಿಕ್ಕಿಗೆ ಕರ್ಕೊಂಡೋಗಿ ತೋರಿಸ್ದೆ. ಅವ್ರು ಮುಂಚೆನೇ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದರು. ಹಂಗಾಗಿ ಸಿರಪ್ಗಳು, ಈ ಸಿರಪ್ಗೆ ಯಾವುದಕ್ಕೂ ಕಮ್ಮಿ ಆಗ್ತಿಲ್ಲ ಅಂದರೆ ಒಂದು 2 ಡೇಸ್ ಅಡ್ಮಿಟ್ ಮಾಡ್ಕೊಳ್ಳಿ, ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಎಲ್ಲ ಕೊಡಬೇಕು ಅಂತೇಳಿ ಅಡ್ಮಿಷನ್ಗೆ ಅಡ್ವೈಸ್ ಮಾಡಿದ್ರು. ನಾನು ಅದನ್ನು ಆ ಟೈಮಲ್ಲಿ ನಂದು ಹೆಂಗಿತ್ತು ಇದು ಅಂದರೆ ಫ್ರಸ್ಟ್ರೇಷನು, ಫುಲ್ ಪ್ರೆಷರ್ ಅನ್ನಿಸ್ತಿತ್ತು. ನನ್ನ ಮಗಳಿಗೆ ಏನಕ್ಕೆ ಈ ಥರ ಬಿಟ್ಟು ಬಿಟ್ಟು ಜ್ವರ ಬರ್ತಿದೆ, ಅವಳು ನೋಡೋಕೆ ಆಗ್ತಿರ್ಲಿಲ್ಲ ಗೈಸ್ ಕಣ್ಣಲ್ಲಿ ಅಷ್ಟು. ಹಾಗಾಗಿ ನಾನು ಅದನ್ನೇನು ವ್ಲಾಗ್ ಏನು ಮಾಡಿಲ್ಲ, ಕ್ಲಿಪ್ಪಿಂಗ್ಸ್ಗಳನ್ನೂ ಏನು ತೊಗೊಳಕ್ಕಾಗಲಿಲ್ಲ. ಸಡನ್ನಾಗಿ ಅಡ್ಮಿಷನ್ ಅಂದರೆ ನಮಗೆ ಭಯನೇ ಆಗೋಯ್ತು, ಏನಾಯ್ತಪ್ಪ ಅಂತೇಳಿ. ಬಟ್ ಆದರೂ ಇನ್ನೇನು ಮಾಡೋದು, ಫಸ್ಟ್ ಅವಳು ಹುಷಾರಾಗೋದು ನೋಡಬೇಕು ಅಂತ ಅಡ್ಮಿಟ್ ಮಾಡಿದ್ವಿ. ಕೈಗೆ ಕ್ಯಾನುಲ ಎಲ್ಲ ಹಾಕಿದ್ರು ಸೂಜಿ, ಅದನ್ನೆಲ್ಲ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಅವಳಂತೂ ಫುಲ್ ಇಳದೆ ಹೋಗಿದ್ಲು ಗೈಸ್. ಸೊ ಇಂಜೆಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ರು, ಮತ್ತು ನೆಬ್ಲೈಸೇಷನ್ ಎಲ್ಲ ಕೊಟ್ಟರು, ಕಫ ಎಲ್ಲ ಕಟ್ಕೊಂಡ್ಬಿಟ್ಟಿತ್ತಲ್ಲ ಅದಕ್ಕೆ. ಹಾಗಾಗಿ 2-3 ಡೇಸ್ ಆದಮೇಲೆ ಡಿಸ್ಚಾರ್ಜ್ ಮಾಡಿದ್ರು. ಅದಾಗಿ ಮತ್ತೆ ಊರಿಗೆ ಕರ್ಕೊಂಡು ಹೋದ್ವಿ. ಅಲ್ಲೂ ನಾನು ಮನೆಯಲ್ಲೇ ನೆಬ್ಲೈಸೇಷನ್ ಕೊಡ್ತಿದ್ದೆ. ಹಾಗಾಗಿ ಇವಾಗೆಲ್ಲ ಸ್ವಲ್ಪ ರಿಕವರಿ ಆಗಿ ಚೆನ್ನಾಗಿದ್ದಾಳೆ. ಹಾಗಾಗಿ ಮತ್ತೆ ಅಲ್ಲಿಗೂ ಇಲ್ಲಿಗೂ ಓಡಾಡ್ಸೋದು ಬೇಡ ಅಂತೇಳಿ ಸ್ವಲ್ಪ ದಿನ ಊರಲ್ಲೇ ಆರಾಮಾಗಿರಲಿ ಅಂತ ಅಲ್ಲೇ ಬಿಟ್ಟು ನಾನು ಬಂದೆ. ನಿನ್ನೆ ನೈಟ್ ಮೈಸೂರಿಗೆ ಬಂದು ನಾವು ಅಕ್ಕ ಮನೇಲಿದ್ದು ಇವತ್ತು ಬೆಂಗಳೂರಿಗೆ ಬಂದಿದ್ದೀನಿ. ಸೊ ಇಷ್ಟು ಏನಾದ್ರು ನಡೀತಾ ಇರುತ್ತೆ ಲೈಫ್ ಅಂದಮೇಲೆ. ಹಂಗಾಗಿ ಏನು ಅಪ್ಡೇಟ್ಸ್ ಕೊಡೋಕ್ಕಾಗ್ತಿರ್ಲಿಲ್ಲ, ಏನಕ್ಕಂದರೆ ವೀಡಿಯೋ ಮಾಡೋ ಮನಸ್ಸೇ ಇರ್ತಿರ್ಲಿಲ್ಲ ಅದೆಲ್ಲ ನೋಡಿ. ಹಂಗಾಗಿ ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋ ಮಾಡ್ತೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವಾಗ ಮನೆಗೆ ಬಂದೆ, ನನ್ನ ಹಸ್ಬೆಂಡ್ ಕೂಡ ಮನೇಲಿಲ್ಲ. ಆಲ್ಮೋಸ್ಟ್ ನಾನು ಒಂದು 15 ಡೇಸ್ ಆಗಿತ್ತು ಮನೆ ಬಿಟ್ಟು <laughs> ಅಂದರೆ ಊರಿಗೆ ಹೋಗಿ. ಹಾಗಾಗಿ ಮನೆ ಫುಲ್ ಮೆಸ್ಸಿ ಆಗಿಬಿಟ್ಟಿದೆ.
ಇದನ್ನೆಲ್ಲ ನೋಡಿದ್ರೆ ಭಯನೇ ಆಗ್ತೈತಿ, ಇದೆಲ್ಲ ಯಾವಾಗ ಕ್ಲೀನ್ ಮಾಡಲಿ ನಾನು ಅಂತ ಅನಿಸ್ತೈತೆ. ನೋಡಿ ಪಿಂಪಲ್ ಬೇರೆ ಆಗ್ಬಿಟ್ಟೈತೆ, ಅದಕ್ಕೆ ಅವಾಗಿಂದ ಹಿಂಗೆ ಅಂತಾನೆ ಇದ್ದೀನಿ. ಹೇರ್ ಕೇರ್ ಇಲ್ಲ, ಸ್ಕಿನ್ ಕೇರ್ ಇಲ್ಲ, ಎಲ್ಲ ನೋಡಿ ಹಿಂಗಾಗಿದ್ದೀನಿ. ಸೊ ಇನ್ಮೇಲೆ ಆದಷ್ಟು ಸೆಲ್ಫ್ ಕೇರ್ ಮಾಡ್ಕೋಬೇಕು ನಾನೇ. ಅದಕ್ಕೆ ಬಂದಿದ್ದೀನಿ. ಸ್ವಲ್ಪ ನನ್ನ ಮಗಳು ಅಲ್ಲೇ ಚೆನ್ನಾಗಿರಲಿ ಸ್ವಲ್ಪ ದಿನ, ಆಮೇಲೆ ಹೋಗಿ ಮತ್ತೆ ಕರ್ಕೊಂಬರೋಣ ಅಂತೇಳಿ ನಾನು ಒಬ್ಬಳೇ ಇಲ್ಲಿಗೆ ಬಂದಿದ್ದೀನಿ ಇವಾಗ. ವಾಯ್ಸ್ ನನಗೆ ನೋಡಿ, ಆವಾಗ ಹುಷಾರಿಲ್ದೇ ಮತ್ತೆ ಹುಷಾರಾಗಿದ್ದೆ. ಈಗ 2 ಡೇಸಿಂದ ಮತ್ತೆ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟೈತೆ. ಹಾಳಾದ ಕೆಮ್ಮಲದು ಬಂದ್ರಂತೂ ಹೋಗೋದೇ ಇಲ್ಲ. ಸೊ ನನಗೇನಾದರೂ ಪರವಾಗಿಲ್ಲ, ಮಗಳು ಚೆನ್ನಾಗಿರಬೇಕು. ಇವಾಗ ಮನೆ ಕ್ಲೀನ್ ಮಾಡಬೇಕು, ಅದಕ್ಕೆ ನನಗೆ ಇಂಟ್ರೆಸ್ಟೇ ಇರಲಿಲ್ಲ. ಅಟ್ಲೀಸ್ಟು ವ್ಲಾಗ್ ಮಾಡಿದ್ರೆ ಸ್ವಲ್ಪ ಜೋಶ್ ಬರುತ್ತೆ ಅಂತೇಳಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಮನೇಲಿ ನಾನು ಇಲ್ಲದೆ ಮನೆ ಫುಲ್ ಗಲೀಜಾಗಿದೆ ಗೈಸ್, ಫುಲ್ ಮೆಸ್ ಆಗಿಬಿಟ್ಟಿದೆ. ಅದು ಇಲ್ಲಿ ಬೇರೆ ಮಳೆ ಬಂದು ಬಂದು ಹೆಂಗೆ ಎಷ್ಟು ಆಚೆ ಎಲ್ಲ ಗಲೀಜಾಗಿದೆ ಅಂತ ನಿಮಗೆ ತೋರಿಸ್ತೀನಿ ರೀ. ಇಲ್ಲೆಲ್ಲ ನೋಡಿ ಎಷ್ಟು ಮಣ್ಣು ನಿಂತೈತೆ ಅಂದರೆ, ನನ್ನ ಗಿಡಗಳೆಲ್ಲ ಒಣಗಿ ಮತ್ತೆ ಅಲ್ಲಿ ಮಳೆ ನೀರು ಬಂದು ಅದೇ ಬೆಳ್ಕೊಂಡೈತೆ. ಇಲ್ಲೆಲ್ಲ ಪಾಟ್ಸ್ ಎಲ್ಲ ಗಲೀಜಾಗ್ಬಿಟ್ಟೈತೆ. ಇಲ್ಲಿ ಬೇರೆ ನಮ್ಮ ಮನೆಯಿಂದ ಮನೆ ಕಟ್ತಿದ್ದಾರೆ, ಹಂಗಾಗಿ ಫುಲ್ಲು ಡಸ್ಟು. ಸೊ ನಾನಿಲ್ಲದೆ ಇರೋ ಮನೆ ನೋಡಿ ಹಿಂಗಿದೆ. ನಾನೇನು ಹೋಮ್ ಟೂರ್ ಮಾಡ್ತಿಲ್ಲ, ಎಷ್ಟು ಗಲೀಜಿದೆ. ಮತ್ತು ಇಲ್ಲಿ ರ್ಯಾಕ್ಗಳಿದೆಯಲ್ಲ, ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ಇಲ್ಲಿ ಎಷ್ಟು ಧೂಳಿದೆ ಅಂದರೆ. ಏನಕ್ಕೆ ಅಂದರೆ ಇಲ್ಲಿ ಮನೆಯಿಂದ ಹೇಳಿದ್ನಲ್ಲ ಮನೆ ಕಟ್ತಿದ್ದಾರೆ ಅಂತ. ಇಲ್ಲಿ ವೈಫೈದು ಒಂದು ಇದು ಬಂದಿದೆ ಗೈಸ್, ವಯರು. ಅದು ಗಾಳಿಗೆ ಕ್ಲೋಸ್ ಇಲ್ವಲ್ಲ ವಿಂಡೋ, ಗಾಳಿಗೆ ಒಂದು ಸಲ ಜಾಸ್ತಿ ಓಪನ್ ಆಗಿಬಿಟ್ಟಿರೋದು. ಹಾಗಾಗಿ ಧೂಳೆಲ್ಲ ಚೆನ್ನಾಗಿ ಬಂದು ಫುಲ್ ಇದ್ರ ಮೇಲೆಲ್ಲ ಡಸ್ಟ್ ಇದೆ. ಇದೆಲ್ಲ ನಾನಿವಾಗ ಒನ್ ಬೈ ಒನ್ ಕ್ಲೀನ್ ಮಾಡಬೇಕು. ಅದು ಬಿಟ್ಟರೆ ಕಿಚನಲ್ಲೇನು ಜಾಸ್ತಿ ಏನೂ ಮಾಡಿಲ್ಲದೆ ಇರೋದ್ರಿಂದ ಏನು ಗಲೀಜಿಲ್ಲ ನೋಡಿ. ಒಂದೆರಡು ಪ್ಲೇಟ್ಸ್ ಇದೆ, ಹಾಗೆ ಸ್ಲ್ಯಾಬ್ ಹಂಗೆ ಸ್ವಲ್ಪ ಒರೆಸ್ಕೊಬೇಕು. ನಾ ರೂಮ್ ನೋಡಿ, ನನ್ನ ಹಸ್ಬೆಂಡ್ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ಇದು ಬ್ಲ್ಯಾಂಕೆಟ್ ಕೂಡ ಮಡ್ಚಿಲ್ಲ, ಟವಲ್ಗಳು ಎಲ್ಲ ಇಲ್ಲಿಲ್ಲೇ ಬಿದ್ದೈತೆ ಗೈಸ್. ಇಲ್ಲಿ ನಾನು ಇವಾಗ ಇದೆಲ್ಲ ಕ್ಲೀನ್ ಮಾಡಬೇಕು. ಎಷ್ಟು ಟೈಮ್ ತಗೊಳುತ್ತೆ ಅಂತೆಲ್ಲ ನಿಮ್ಮ ಹತ್ರ ತೋರಿಸ್ತೀನಿ. ನಿಮ್ಮ ಹತ್ರ ಮಾತಾಡ್ಕೊಂಡು ಮಾತಾಡಿಕೊಂಡೆ ಮನೆ ಕ್ಲೀನ್ ಮಾಡೋಣ ಬನ್ನಿ ಗೈಸ್. ಇವಾಗ ಫ್ರೆಶ್ ಅಪ್ ಆದೆ. ಏನಕ್ಕೆ ಅಂದರೆ ಆ ಡ್ರೆಸ್ಸಲ್ಲೆಲ್ಲ ಕೆಲಸ ಮಾಡೋಕ್ಕೆ ಕಂಫರ್ಟಬಲ್ ಇರಲ್ಲ ಅಂಥೇಳಿ ಫ್ರೆಶ್ ಅಪ್ ಆಗಿ ಇವಾಗ ಬಂದೆ. ಆಲ್ರೆಡಿ ಬಂದು ನೋಡೋದು ಒಂದು ರೌಂಡು ಮಳೆನೇ ಬಂದು ಹೋಗ್ಬಿಟ್ಟೈತೆ ಎಲ್ಲ ಕಡೆ. ಇವಾಗ ಮಳೆ ಮಳೆ ಮಳೆ. ಮತ್ತು ಈ ಕ್ಲೈಮೇಟ್ ನೋಡಿದ್ರೆ ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟೇ ಇಲ್ಲ ಗೈಸ್. ಸುಮ್ಮನೆ ಹೋಗಿ ಬೆಚ್ಚಗೆ ಮಲ್ಕೊಬಿಡೋಣ ಅನಿಸುತ್ತೆ. ಬಟ್ ನಮ್ಮ ಮನೆ ಈ ಪರಿಸ್ಥಿತಿಲಿರುವಾಗ ನನಗೆ ನಿದ್ದೆ ಕೂಡ ಬರಲ್ಲ. ಸೊ ಇದೆಲ್ಲ ಮುಗಿಸೇ ನಾನು ರೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಜಾಸ್ತಿ ಲೇಟ್ ಮಾಡೋದು ಬೇಡ. ಈಗಾಗಲೇ ಟೈಮು 2:20 ಅಷ್ಟೇ. 2:20 ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕ್ವಿಕ್ಕಾಗಿ ಕ್ಲೀನ್ ಮಾಡ್ತೀನಿ. ಅದನ್ನು ನಿಮ್ಮ ಹತ್ರ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತೀನಿ. ಏನಾದರೂ ಹೇಳೋದಿದ್ರೂ ಕೂಡ ವಿಡಿಯೋ ಮಧ್ಯೆ ಮಧ್ಯೆನೇ ಹೇಳ್ತೀನಿ, ಹಾಗೆ ನೋಡಿ.
ಮತ್ತು ಹೇಳೋದು ಮರ್ತೆ, ತಿಂಡಿ ನಾನು ಬೆಳಗ್ಗೆ ಬಂದು ನಮ್ಮ ಅಕ್ಕನ ಮನೇಲಿ ತಿಂದೆ. ಏನಪ್ಪ ಅಂದರೆ ಚಪಾತಿ ಮತ್ತು ಚನ್ನ ಮಸಾಲ ಮಾಡಿದ್ಲು, ಹಾಗಾಗಿ ಸಖತ್ತಾಗಿತ್ತು, ಚೆನ್ನಾಗಿ ಮಾಡಿಕೊಟ್ಟಿದ್ಲು. ಇವಾಗೇನು ನಂಗೆ ಹೊಟ್ಟೆ ಹಸಿತಿಲ್ಲ. ಹೊಟ್ಟೆ ಹಸಿದ್ರೂ ಮಾಡೋದಕ್ಕೆ ಮನೇಲಿ ಸಣ್ಣ ಪುಟ್ಟ ಥಿಂಗ್ಸ್ ಏನೂ ಇಲ್ಲ. ಸುಮಾರು ದಿನದಿಂದ ನಾನು ಮನೇಲಿ ಇರಲಿಲ್ವಲ್ಲ, ಹಾಗಾಗಿ ತರಕಾರಿಗಳಾಗಲಿ ಇದೇನೂ ಇಲ್ಲ. ಸೊ ಇವಾಗ ನಾನೇನು ಮಾಡಲ್ಲ, ಮಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ಟೈಮ್ ಹೋಗ್ಬಿಡುತ್ತೆ. ಹೆಂಗೋ ಹಶ್ವು ಆಗ್ತಿಲ್ವಲ್ಲ, ಸೊ ಆದಷ್ಟು ಬೇಗ ಬೇಗ ಕ್ಲೀನ್ ಮಾಡಿ ಆಮೇಲೆ ನೆಕ್ಸ್ಟು ಹೊಟ್ಟೆದು ನೋಡೋಣ ಬನ್ನಿ. ಊರಿಂದ ತಂದಿರೋ ಲಗೇಜ್ನ ಇನ್ನೂ ತೆಗ್ದೇ ಇಲ್ಲ ಗೈಸ್. ಇದು ನಂದು ಶಾಂಪೂ ಬಾಟಲ್, ಕಾಣಿಸ್ತಿದ್ದೀನಾ? ಕಾಣಿಸ್ತಿದ್ದೀನಾ? ಸೊ ಇವಾಗ ಈ ಬ್ಯಾಗಲ್ಲಿ ತಂದಿದ್ದೀನಿ. ನನ್ನ ಬಟ್ಟೆ ಮತ್ತು ಶಾಂಪೂ ಇದೆ, ಇದನ್ನೆಲ್ಲ ತೆಗ್ದಾಕಬೇಕು. ಸೊ ಬನ್ನಿ ರೂಮ್ಗೆ ಹೋಗೋಣ. ಎಲ್ಲಾದರೂ ಹೋಗಿ ಬಂದರೆ ಬರೀ ಲಗೇಜ್ ಎಲ್ಲನೂ ಅನ್ಪ್ಯಾಕ್ ಮಾಡೋದೇ ಆಗುತ್ತೆ ಗೈಸ್. ನಿಮಗೂ ಹಂಗೇನಾ? ಸದ್ಯಕ್ಕೆ ನನ್ನ ಮಗಳಿಲ್ಲ, ನನ್ನ ಮಗಳ ಜೊತೆ ಟ್ರಾವೆಲ್ ಮಾಡೋದಿದೆಯಲ್ಲ, ಒಂದು ದೊಡ್ಡ ಇದೇ ಬೇಕು ಬ್ಯಾಗು. ಅವಳ ಲಗೇಜೇ ಜಾಸ್ತಿ ಇರುತ್ತೆ. ಸೊ ಬಟ್ಟೆಗಳನ್ನ ಇಟ್ಬಿಡೋಣ. ನನ್ನ ಮಗಳಿದ್ದಿದ್ರೆ ನನಗೆ ಏನು ಕ್ಲೀನ್ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ, ಬಟ್ ಆದರೂ ನಾನು ಮಿಸ್ ಮಾಡ್ಕೊತಿದ್ದೀನಿ ನನ್ನ ಮಗಳನ್ನ ಗೈಸ್. ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಒಂದು ಕೈಯಲ್ಲೆಲ್ಲ ಜೋಡಿಸೋದಿದೆಯಲ್ಲ, ಸಖತ್ತು ಕಷ್ಟ, ಕಷ್ಟಕರ ಕೆಲಸ. ಬಟ್ ಆದ್ರೂ ಮಾಡೋಣ. ಸುಮಾರು ಬಟ್ಟೆಗಳು ತೊಗೊಂಡೋಗಿದ್ದೀನಿ ನಮ್ಮೂರಿಗೆ, ಬಟ್ ನಾನು ಬಳಸಿರೋದೇ ಒಂದೋ ಎರಡೋ ಅಷ್ಟೆ. ಎಲ್ಲ ಸುಮ್ಮನೆ ತುಂಬ್ಕೊಂಡು ಹೋಗ್ತೀನಿ ಅಷ್ಟೆ. ಆವಾಗಲೇ ಈ ಥರ ಇಡ್ಬೋದಿತ್ತಲ್ಲ ಕ್ಯಾಮ್ರಾ. ಇದರಲ್ಲೆಲ್ಲ ಈ ಬ್ಯಾಗಲ್ಲೆಲ್ಲ ನಂದು ಮೇಕಪ್ ಐಟಮ್ಸ್ ಇದೆ, basic makeup items guys. So ಇದನ್ನೆಲ್ಲ ಆಮೇಲೆ ತೆಗಿತೀನಿ, ಸದ್ಯಕ್ಕೆ ಹಂಗೆ ಹ್ಯಾಂಗ್ ಮಾಡ್ತೀನಿ ಇವಾಗ. ಇವಾಗ ಬೆಡ್ ಕ್ಲೀನ್ ಮಾಡ್ಬೇಕು ಗೈಸ್.
ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಬೇಕು, ತುಂಬ ದಿನ ಆಗೈತೆ. ಸೊ ಇವಾಗ ಆ ಕಡೆ ರೂಮಲ್ಲಿ ಇಟ್ಟಿದ್ದೀನಿ ಬೆಡ್ ಸ್ಪ್ರೆಡ್, ತಂದುಬಿಡ್ತೀನಿ ರೀ. ಬೆಡ್ ಸ್ಪ್ರೆಡ್ ಹಾಕೋದೇ ಕಷ್ಟ ಗೈಸ್ ನನಗೆ. ಅದನ್ನು ಬೆಡ್ನ ಎತ್ತಿ ಈ ಥರ ಕೆಳಗಡೆ ಎಲ್ಲ ಸಿಗಿಸ್ಬೇಕು. ಮುಂಚೆ ನನ್ನ ಹತ್ರ ಇದಿತ್ತು, ಎಲಾಸ್ಟಿಕ್ದು ಬರುತ್ತಲ್ಲ ಬೆಡ್ ಸ್ಪ್ರೆಡ್, ಆ ಥರದ್ದಿತ್ತು. ಬಟ್ ಅದು ಕ್ವೀನ್ ಸೈಜ್ ಬೆಡ್ಡಿಗೆ. ನಾವು ಈ ಮನೆಗೆ ಬಂದಮೇಲೆ ಕಿಂಗ್ ಸೈಜ್ ಕಾಟು ಮತ್ತು ಕಿಂಗ್ ಸೈಜ್ ಬೆಡ್ ತೊಗೊಂಡಿದ್ದೀವಿ. ಸೊ ಇನ್ನು ಎಲಾಸ್ಟಿಕ್ದು ತೊಗೊಂಡಿಲ್ಲ, ಸೊ ನಾರ್ಮಲ್ನೇ ಹಾಕೋಣ ಬನ್ನಿ. ನನಗಂತೂ ಸಖತ್ ಹಿಂಸೆ ಕೆಲಸ, ಬಟ್ ಆದರೂ ಮಾಡಲೇಬೇಕು ಗಾಯ್ಸ್. ಎಲಾಸ್ಟಿಕ್ ಬೆಡ್ಶೀಟ್ ಆದರೆ ಒಂದು ಸಲ ಹಾಸಿದ್ರೆ ಅದು ನೆಕ್ಸ್ಟು ವಾಶ್ ಮಾಡೋ ತನಕ ಅದು ಹಂಗೆ ಇರುತ್ತೆ ಗೈಸ್, ಏನೂ ಎದ್ದು ಬರೋಲ್ಲ. ಬಟ್ ಈ ಥರ ನಾರ್ಮಲ್ದಾದರೆ ಒಂದು ಸಲ ಮಲ್ಗೆ ಹೇಳ್ತು ಅಂದರೆ ಅದನ್ನು ಮತ್ತೆ ಸಿಗಿಸ್ಬೇಕು. ಬೆಳಗಾಯಿತು ಅಂದರೆ ನನಗಿದೆ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ, ಅದನ್ನು ಎತ್ತಕ್ಕಾಗಲ್ಲ. ಬಟ್ ಆದರೂ ಬಿಡಲ್ಲ, ಕಷ್ಟಪಟ್ಟು ಮಾಡ್ತೀನಿ. ನನ್ನ ಕೂದಲು ನೋಡಿ, ನನಗೆ ಎಲ್ಲಾದರೂ ಹೋಗೋದು ಅಂದರೆ ಇದೇ ಹಿಂಸೆ. ಉಫ್, ಸುಸ್ತಾಗೈತೆ. ಹೋಗುವಾಗ್ಲೂ ಮನೆ ಕ್ಲೀನ್ ಮಾಡೇ ಹೋಗಿರ್ತೀನಿ ಗೈಸ್, ಮತ್ತೆ ಬಂದು ಸೇಮ್ ಅದಕ್ಕಿಂತ ಜಾಸ್ತಿನೇ ಕ್ಲೀನ್ ಮಾಡಬೇಕು. ಇದಕ್ಕೆ ಎಲ್ಲೂ ಹೋಗೋದಕ್ಕೆ ಹಿಂಸೆ. ನನ್ನ ಮಗಳಿದ್ದಾಗಂತೂ ಇನ್ನೂ ಹಿಂಸೆ ಮನೆ ಕ್ಲೀನ್ ಮಾಡೋದು. ಈಗ ನೋಡಿ, ನಾನು ಒಬ್ಬಳೇ ಇರೋದಕ್ಕೆ ನನಗೆ ಊಟನೇ ಬೇಡ, ಅಡ್ಜಸ್ಟ್ ಮಾಡ್ಕೊತೀನಿ, ಕೆಲಸ ಮಾಡಿಬಿಡೋಣ ಅಂತೀನಿ. ಬಟ್ ನನ್ನ ಮಗಳಿದ್ರೆ ಅವಳು ಕೆಲಸಗಳು ಮಾಡಿಕೊಡ್ಲೇಬೇಕು, ಅವಳಿಗೆ ತಿನ್ನಿಸ್ಬೇಕು, ಮಲಗಿಸ್ಬೇಕು, ಇದರೆಲ್ಲರ ಮಧ್ಯೆ ಮನೆ ಕ್ಲೀನು ಕೂಡ ಮಾಡಬೇಕು. ಹಾಗಾಗಿ ಸ್ವಲ್ಪ ಹಿಂಸೆ. ಬಟ್ ಆದರೂ ನನ್ನ ಮಗಳಿಲ್ಲದೆ ಬೇಜಾರು ಅನ್ನಿಸ್ತೈತೆ. ಇವಾಗ ನಾನು ಇಲ್ಲೇನಾದರೂ ಕೆಲಸ ಮಾಡ್ತಿದ್ರೆ ಇಲ್ಲೇ ನಾನು ಹಿಂದೆನೇ ಬಂದು ಕೂತಿರೋಳು. ಸೊ ಮಿಸ್ ಮಾಡ್ಕೊತಿದ್ದೀನಿ. ಇವಾಗ ಕ್ಲೀನ್ ಆದಮೇಲೆ ನೋಡಿ ಗೈಸ್, ನನ್ನ ಬೆಡ್ ಎಷ್ಟು ನೀಟಾಗಿದೆ. ಯಾವಾಗಲೂ ಹಿಂಗೇ ಇರಬಾರ್ದು ಅನಿಸುತ್ತೆ, ಬಟ್ ಏನು ಮಾಡೋದು, ಗಲೀಜಾಗ್ತಾ ಇರುತ್ತೆ, ಕ್ಲೀನ್ ಮಾಡ್ತಾ ಇರಬೇಕು. ಇವಾಗ ಏನಂದರೆ ರೂಮ್ ಮುಗೀತು, ನೆಕ್ಸ್ಟು ನಾವು ಕಿಚನಿಗೆ ಹೋಗೋಣ ಅಂತ. ಸ್ವಲ್ಪ ಕಿಚನಲ್ಲಿ ಸ್ವಲ್ಪ ಕೆಲಸ ಇದೆ, ಅಲ್ಲೇನು ಜಾಸ್ತಿ ಏನು ಗಲೀಜಿಲ್ಲ, ಬಟ್ ಬನ್ನಿ ಹೋಗೋಣ ಕಿಚನಿಗೆ. ಗೈಸ್ ಏನು ಗೊತ್ತಾ, ನಾನು ಆಗ್ಲಿಂದ ವೀಡಿಯೋ ಮಾಡ್ದಾಗಿಂದ ಟೈಮು ಇವಾಗ 2 ಗಂಟೆ ನಾನು ಬಂದಿದ್ದು, ಇವಾಗ 2:30 ಅಂತ ಹೇಳ್ತಾನೆ ಇದ್ದೀನಿ. ನನಗೆ ಗೊತ್ತೇ ಇಲ್ಲ ಟೈಮ್ ಈಗಾಗಲೇ 3:45 ಆಗೈತೆ ಗೈಸ್. ನನಗೆ ಶಾಕ್ ಆಯಿತು. ನಾನು ಅದು ಸ್ವಲ್ಪ ಶೆಲ್ಲೇನೋ ವೀಕ್ ಆಗೈತೆ, ಅದು ಯಾವಾಗ ವೀಕ್ ಆಯಿತೋ ನನಗೆ ಗೊತ್ತಿಲ್ಲ, ಬಟ್ ನಡೀತಿದೆ, ಬಟ್ ಕಡಿಮೆ ತೋರಿಸ್ತಾ ಇದೆ ಟೈಮ್. 2:20, ಈಗ 2:35 ಐತೆ. ನಾನು ಏನಕ್ಕೂ ಫೋನ್ ನೋಡಿದೆ, 3:45 ತೋರಿಸ್ತೈತೆ. ಅಯ್ಯೋ, ನಾನು ಇನ್ನೂ ಟೈಮ್ ಐತೆ ಟೈಮ್ ಐತೆ ಕೆಲಸ ಮಾಡ್ಕೊಬೋದು ಅಂತಿದ್ದೀನಿ, ಬಟ್ ಟೈಮ್ ಇಲ್ಲ, ಜಾಸ್ತಿ ಟೈಮ್ ಇಲ್ಲ. ಅದನ್ನೇ ಹೇಳೋಣ ಅಂದ್ಕೊಂಡೆ. ಇವಾಗ ಕಿಚನಲ್ಲೇನು ಜಾಸ್ತಿ ಗಲೀಜಾಗಿಲ್ಲ, ಸೊ ಕ್ವಿಕ್ಕಾಗಿ ಮುಗಿಸುವ.
ಆಯಿಲೆಲ್ಲನೂ ಬಾಟಲ್ಗೆ ಫಿಲ್ ಮಾಡಿ ಇದನ್ನು ಪ್ಯಾಕೆಟ್ ಮಾತ್ರ ಹಂಗೆ ಇಟ್ಟಿದ್ದೆ. ಅದಕ್ಕೆ ಯಾಕೋ ಡೌಟ್ ಆಗ್ತಾಯಿತ್ತು, ಅದರಲ್ಲಿ ಇನ್ನೂ ಎಣ್ಣೆ ಇದೆಯಾ ಅಥವಾ ಖಾಲಿ ಆಗೈತಾ ಅಂತ ಒಂದೆರಡು ಮೂರು ಸಲ ಚೆಕ್ ಮಾಡಿ ಅದನ್ನು ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ. ನಾನು ಇನ್ನೂ ಸ್ವಲ್ಪ ವ್ಲಾಗ್ಸ್ ಎಲ್ಲ ಮಾಡೋದಕ್ಕೆ ಏನೇನು ಆ್ಯಕ್ಸೆಸರೀಸ್ ಬೇಕು, ಒಂದು ಟ್ರೈಪಾಡು ಮತ್ತು ತುಂಬ ದಿನದಿಂದ ಹೇಳ್ತಿದ್ದೀನಿ ಮೈಕು, ಇದನ್ನೆಲ್ಲ ನಾನು ಇನ್ನೂ ತೊಗೊಬೇಕು. ಅದಕ್ಕೆ ಸ್ವಲ್ಪ ಎಲ್ಲ ಕಡೆ ಕ್ಯಾಮ್ರಾ ಇಟ್ಟು ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಒಂದೊಂದು ಕಡೆ ಫೋಕಸ್ ಮಾಡ್ತಿರುತ್ತೆ, ಒಂದೊಂದು ಸಲ ಮಾಡಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಎಲ್ಲ ತೊಗೊಂಡು ಚೆನ್ನಾಗಿ ವ್ಲಾಗ್ ಮಾಡುವ. ಮುಂಚೆ ತೊಳೆದಿರೋ ಪಾತ್ರೆಗಳು ಕೂಡ ಇನ್ನೂ ಟಬ್ಬಲ್ಲಿ ಹಂಗೆ ಇತ್ತು. ಸೊ ಅದನ್ನೆಲ್ಲ ಎಲ್ಲೆಲ್ಲಿ ಇಡಬೇಕು ಅಲ್ಲಿಗೆಲ್ಲ ಇಟ್ಟು ನೆಕ್ಸ್ಟ್ ಇನ್ನೊಂದೆರಡು ಪಾತ್ರೆ ಇತ್ತಲ್ಲ ಅದನ್ನು ಕೂಡ ತೊಳೆದೆ. ಸೊ ಅಲ್ಲಿಗೆ ಅಡುಗೆ ಮನೆ ಕೆಲಸ ಮುಗೀತು. ಸೊ ಇವಾಗ ಒಂದೆರಡೇ ಎರಡು ಪಾತ್ರೆ ಇತ್ತು, ಅದನ್ನೆಲ್ಲ ತೊಳೆದೆ. ಆಮೇಲೆ ಬೇಕಾದ್ರೆ ಶೆಲ್ಫ್ ಒರೆಸ್ಕೊಳ್ಳೋಣ. ಇವಾಗ ಸದ್ಯಕ್ಕೆ ಹಾಲೆಲ್ಲ ಗುಡಿಸು ಕ್ಲೀನ್ ಮಾಡಬೇಕು. ಇವಾಗ ಎಲ್ಲ ಮನೆಯೆಲ್ಲ ಒರೆಸುವಾಗ ಕಿಚನ್ದು ಸ್ಲ್ಯಾಬ್ ಕೂಡ ಒರೆಸ್ಕೊಳ್ಳೋಣ. ಇವಾಗ ಈ ವುಡ್ ವರ್ಕ್ ಎಲ್ಲ ಕ್ಲೀನ್ ಮಾಡೋದೇ ನನಗೆ ದೊಡ್ಡ ಹಿಂಸೆ ಗೈಸ್. ಆ ಶೋ ಪೀಸ್ಗಳನ್ನೆಲ್ಲ ಒಂದೊಂದೇ ಎತ್ತಿ ಒರೆಸಿ ಮತ್ತೆ ಇದೇನಕ್ಕೆ ಈ ಥರ ಕಾಣಿಸ್ತೈತೆ ಮತ್ತೆ ಪ್ಲೇಸ್ ಮಾಡಬೇಕು. ಸೊ ನೆಕ್ಸ್ಟ್ ಇವಾಗ ಕಸ ಹೊಡಿತೀನಿ. ಸೊ ಗಾಯ್ಸ್, ಇವಾಗ ನನಗೆ ಗುಡಿಸಿ ಒರೆಸೋದಕ್ಕೆ ಎನರ್ಜಿ ಬೇಕು ಅಂತ TV ಹಾಕ್ಕೊಂಡಿದ್ದೀನಿ. ಎಷ್ಟು ದಿನ ಆಗೋಯ್ತು ನಮ್ಮ ಮನೆ TV on ಮಾಡಿ. ನಾನಿಲ್ಲ ಅಂದರೆ ನನ್ನ ಹಸ್ಬೆಂಡ್ ಜಾಸ್ತಿ ನೋಡೋದೇ ಇಲ್ಲ. ನಾನು ಅದೇ ಅಲ್ಲಿ ಹೊಟ್ಟೆ ಉರ್ಕೊತ ಇದ್ದೆ ಊರಲ್ಲಿ, ವೈಫೈ ಎಲ್ಲ ವೇಸ್ಟ್ ಆಗ್ತಾಯಿತ್ತಲ್ಲಪ್ಪ ದೇವರೇ ಅಂತ. ಸೊ ಇವಾಗ ರಿಕವರಿ ಮಾಡೋ ಸಮಯ. ಸುಮಾರು ಏನೇನೋ ನೋಡ್ಬೇಕು ನಾನು, ಸೀರಿಯಲ್ ನೋಡ್ತೀನಿ, TV shows ಎಲ್ಲ ನೋಡ್ತೀನಿ. ಸೊ ಅದನ್ನೆಲ್ಲ ಈಗ ನೋಡಲ್ಲ, ಕೆಲಸ ಎಲ್ಲ ಆದಮೇಲೆ ದಿನ ಒಂದೊಂದು ನೋಡೋಣ. ಸದ್ಯಕ್ಕೆ ಸಾಂಗ್ ಪ್ಲೇ ಮಾಡಿಕೊಂಡು ಕಸ ಗುಡಿಸೋಣ ಬನ್ನಿ. ಫೇವ್ರೆಟ್ ಸಾಂಗ್ಗಳು ಬಂದು ಅದನ್ನು ನಾವು ಕೇಳಿಸ್ಕೊಂತ ಇದ್ರೆ ಕೆಲಸ ಎಷ್ಟು ಬೇಗ ಮುಗ್ದೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಇವಾಗ ಕಾಪಿರೈಟ್ ಬಂದ್ಬಿಡುತ್ತೆ, ಬನ್ನಿ. ಮನೇಲಿ ಫರ್ನಿಚರ್ಗಳಿದ್ದಷ್ಟು ಮನೆ ಕ್ಲೀನಿಂಗಿಗೆ ಸಖತ್ ಹಿಂಸೆ ಗಾಯ್ಸ್. ಅದೇಳಿ ಇದೇಳಿ ಮತ್ತೆ ಕ್ಲೀನ್ ಮಾಡು, ಮತ್ತೆ ಅಲ್ಲಿಗೆ ಇಡು, ತುಂಬ ಕಷ್ಟಕರ ಕೆಲಸ. ನಾನೊಂದು 15 ಡೇಸ್ಗೊಂದ್ಸಲ ಫುಲ್ ಕ್ಲೀನ್, ಡೀಪ್ ಕ್ಲೀನ್ ಮಾಡ್ತೀನಿ. ಅದು ಬಿಟ್ಟು ಇನ್ನೂ ಒನ್ ಡೇ ಬಿಟ್ಟು ಒನ್ ಡೇ ಮಾಮೂಲಿ ಕಸ ಗುಡಿಸ್ಕೊ ಮನೆ ಒರೆಸು, ಈ ಥರ ಮಾಡ್ಕೊಂಡಿರ್ತೀನಿ ಅಷ್ಟೇ. ಡೈಲಿ ಮಾಡೋಕ್ಕಾಗಲ್ಲ.
ಫ್ರಂಟ್ ಡೋರು ವಿಂಡೋಸ್ ಯಾವಾಗಲೂ ಕ್ಲೋಸೇ ಇರುತ್ತೆ ಗೈಸ್ ಆಲ್ಮೋಸ್ಟು. ಬಟ್ ಆದರೂ ಈ ಧೂಳು ಅನ್ನೋದು ಅದು ಯಾವ ಗ್ಯಾಪಲ್ಲಿ ಬಂದು ಸೇರ್ಕೊಳ್ಳುತ್ತೋ ಗೊತ್ತಾಗಲ್ಲ. ಎಲ್ಲ ಫರ್ನಿಚರ್ಗಳ ಮೇಲೆ, ವುಡ್ ವರ್ಕ್ ಮೇಲೆಲ್ಲ ಕೂತಿರುತ್ತೆ. ಮನೇಲಿ ಯಾವಾಗಲೂ ನಾನು ರೆಗ್ಯುಲರ್ ಆಗಿದ್ರೂ ಕ್ಲೀನ್ ಮಾಡ್ತಾಯಿದ್ರೂ ಅದು ಕೂತ್ಕೋತಾನೆ ಇರುತ್ತೆ, ನಾನು ಒರೆಸ್ತಾನೆ ಇರ್ತೀನಿ. ಸೊ ಒಂದು ಅದೇ ವಾರಕ್ಕೊಂದು ಸಲ ಈ ಥರ ಎಲ್ಲನೂ ಕ್ಲೀನ್ ಮಾಡ್ಕೊತೀನಿ, ಎಲ್ಲ ಅದ್ರ ಮೇಲೆ ಒರೆಸ್ಕೊಂಡು ಆಮೇಲೆ ನೆಲ ಒರೆಸ್ಕೊತೀನಿ.
ನನ್ನ ಮುದ್ದಿನ ಹೃದಯ ತಿನ್ನ ಜಾರಿ ಬಿದ್ದಿದೆ ಜೀವ.
ಮತ್ತೆ ಗೈಸ್ ಫೈನಲಿ ಕೆಲಸ ಎಲ್ಲ ಮುಗಿಸ್ದೆ. ಟೈಮ್ ಇವಾಗ ಫೋನಲ್ಲಿ ನೋಡ್ಕೊಂಡು ಹೇಳ್ತೀನಿ ರೀ ಕರೆಕ್ಟಾಗಿ 5:10. ಅದ್ರ ಪ್ರಕಾರ ಹೋದರೆ ಒಂದು 3:30 4 ಗಂಟೆ ಆಗಿರ್ಬೋದು. ಸೊ ಇವಾಗ ಏನೋ ಒಂಥರ ತೃಪ್ತಿ, ಕೆಲಸ ಎಲ್ಲ ಮುಗೀತಲ್ಲ ಅಂತೇಳಿ. ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಏನಕ್ಕಂದರೆ ಬೇಗ ಬೇಗ ಕೆಲಸ ಮುಗಿಸೋಣ ಅಂತ. ಇವಾಗೆಲ್ಲ ಆಗಿದೆ, ನೆಕ್ಸ್ಟು ಫ್ರೆಶ್ ಅಪ್ ಆಗಬೇಕು. ಮನೆಯೆಲ್ಲ ರೆಡಿ ಮಾಡೈತಿ, ಇವಾಗ ನಾನು ರೆಡಿ ಆಗಬೇಕು. ಸೊ ನಾನು ರೆಡಿಯಾಗಿ ಅದನ್ನೆಲ್ಲ ವ್ಲಾಗೆಲ್ಲ ಏನು ಮಾಡೋಷ್ಟು ಲೇಟ್ ಆಗುತ್ತೆ ಅಂತೇಳಿ ಈಗಲೇ ವೀಡಿಯೋ ಮಾಡೋಣ ಅಂತೇಳಿ ಕಂಟಿನ್ಯೂ ಮಾಡ್ತಿದ್ದೀನಿ. ಏನಂದರೆ ನಾವು ಮುಂಚೆ ಇದ್ದಿದ್ದು 1 BHK guys. ನಾನೇ ನನ್ನ ಹಸ್ಬೆಂಡ್ಗೆ ಹೇಳಿ ದೊಡ್ಡ ಮನೆ ಬೇಡ ನಮಗೆ, ಇರೋರಿಬ್ರಿಗೆ ಏನಕ್ಕೆ, ಪಾಪು ಇನ್ನೂ ಚಿಕ್ಕದಲ್ವ ಅಂತೇಳಿ ಮಾಡಿಸ್ಬಿಟ್ಟೆ. ಮಾಡಿಸಿದ್ಮೇಲೆ ಗೊತ್ತಾಯಿತು ಇಲ್ಲ ನಮಗೆ ಆಗಲ್ಲ, ಸ್ವಲ್ಪ ಸ್ಪೇಷಿಯಸ್ ಆಗಿರಬೇಕು ನಮಗೆ ಅಂತೇಳಿ ಮತ್ತು ಈ 2 BHK ಮನೆಗೆ ಬಂದ್ವಿ. ಆ ಮನೇಲಿದ್ದಾಗ ಕ್ಲೀನಿಂಗ್ ಎಲ್ಲ ಈಸಿ ಆಗ್ತಿತ್ತು. ಈ ಮನೆಗೆ ದೊಡ್ಡ ಮನೆ ಬೇಕು ಅಂತ ಬಂದ್ಬಿಟ್ಟು ಇವಾಗ ಸಖತ್ ಹಿಂಸೆ ಕ್ಲೀನ್ ಮಾಡೋಕ್ಕೆ. ಹೆಂಗೆ ಅದಿದ್ರೆ ಇದು ಬೇಕು ಅನಿಸುತ್ತೆ, ಇದಿದ್ರೆ ಅದೇ ಬೇಕು ಅನಿಸುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ ಹಾಗೇನೆ. ಮತ್ತು ನನ್ನ ಮಗಳನ್ನ ತುಂಬ ಮಿಸ್ ಮಾಡ್ಕೊತಿದ್ದೀನಿ. ನೆನ್ನೆ ಬರುವಾಗ ಅವಳು ಸಖತ್ತು ಅಳ್ತಿದ್ಲು. ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅಂದರೆ ಸ್ನ್ಯಾಪ್ ಹಾಕಿದ್ದು, ಅದನ್ನು ಆ್ಯಡ್ ಮಾಡಿರ್ತೀನಿ ಇಲ್ಲಿ ನೋಡಿ.
ಬಾಯ್ ಬಾಯ್ ಬಾಯ್.
ಮುಂಚೆ ಎಲ್ಲ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಅವಳಿಗೆ, ಯಾರು ಹೋಗ್ತಾರೆ ಯಾರು ಬರ್ತಾರೆ ಅನ್ನಷ್ಟು ಅಷ್ಟು ಫೀಲಿಂಗ್ಸ್ ಇರಲಿಲ್ಲ.
ನಾನು ಹೋಗ್ತೀನಿ, ಬಾಯ್.
ಪಾಪ ಇವಾಗ ಬರ್ತಾ ಬರ್ತಾ ಅವಳಿಗೆಲ್ಲ ಗೊತ್ತಾಗುತ್ತೆ, ಯಾರು ರೆಡಿಯಾಗಿ ನಿಂತಿರ್ತಾರೆ ಅವರೆಲ್ಲ ಹೋಗ್ತಾರೆ ಅಂತೇಳಿ ಅವ್ರ ಜೊತೆನೇ ಇರ್ತಾಳೆ, ಅವ್ರು ಬಿಟ್ಟು ಇನ್ನು ಯಾರು ಕರೆದ್ರೂ ಹೋಗಲ್ಲ. ಹಾಗೆ ಈಗ ಸಖತ್ತು ತುಂಟಿ ಆಗ್ಬಿಟ್ಟವಳೆ. ಸೊ ಮಿಸ್ ಮಾಡ್ಕೊತಿದ್ದೀನಿ. ಆದಷ್ಟು ಬೇಗ ಹೋಗಿ ಅವಳನ್ನ ಕರ್ಕೊಂಬರುವ. ಮನೆಯೆಲ್ಲ ಖಾಲಿ ಖಾಲಿ ಅನಿಸ್ತೈತೆ ಒಬ್ಬಳೇ ಇರೋಕ್ಕೆ. ಹಾಗೆ ಇವಾಗ ಫ್ರೆಶ್ ಅಪ್ ಆಗಿ ನೆಕ್ಸ್ಟು ನಾನು ಹೊಟ್ಟೆಗೆ ನೋಡ್ಕೊಬೇಕು ಏನು ತಿನ್ನೋದು ಅಂತ. ಆದರೆ ಆಚೆ ಹೋಗೇ ತರಬೇಕೇನಾದರೂ, ಅಂದರೆ ಏನೇನು ಥಿಂಗ್ಸ್ ಇಲ್ಲ ಮನೇಲಿ ಅದನ್ನೆಲ್ಲನೂ, ಇಲ್ಲ ಅಂದರೆ ಇನ್ಸ್ಟಾಮಾರ್ಟಲ್ಲೇ ಆರ್ಡ್ರ್ ಮಾಡ್ತೀನಿ, ಹೋಗೋದಕ್ಕೆ ಇಷ್ಟ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅಂದರೆ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.